ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 38ನೇ ವಾಕ್ಯ, 39ನೇ ವಾಕ್ಯ. Luke chapter 10 verse 38 and 39. ಅವರು ಸಂಚಾರಮಾಡುತ್ತಿರುವಾಗ ಆತನು ಒಂದಾನೊಂದು ಹಳ್ಳಿಗೆ ಬಂದನು. ಅಲ್ಲಿ ಮಾರ್ಥಳೆಂಬ ಒಬ್ಬ ಸ್ತ್ರೀಯು ಆತನನ್ನು ತನ್ನ ಮನೆಯಲ್ಲಿ ಇಳಿಸಿಕೊಂಡಳು. ಆಕೆಗೆ ಮರಿಯಳೆಂಬ ಒಬ್ಬ ತಂಗಿ ಇದ್ದಳು. ಈಕೆಯು ಸ್ವಾಮಿಯ ಪಾದಗಳ ಬಳಿಯಲ್ಲಿ ಕೂತುಕೊಂಡು ಆತನ ವಾಕ್ಯವನ್ನು ಕೇಳುತ್ತಿದ್ದಳು. ನೋಡಿ, ಇಲ್ಲಿ ಇಬ್ಬರು ಸಹೋದರಿಯರನ್ನು ಕುರಿತು ನಾವು ನೋಡುತ್ತಾ ಇದ್ದೇವೆ. ಯೇಸು ಸ್ವಾಮಿ ಪ್ರಯಾಣ ಮಾಡುತ್ತಾ ಒಂದು ಹಳ್ಳಿಗೆ ಬಂದರು. ಆಗ ಅಲ್ಲಿ ಆ ಹಳ್ಳಿಯಲ್ಲಿ ಇದ್ದ ಮಾರ್ಥಳೆಂಬ ಒಂದು ಸ್ತ್ರೀ ತನ್ನ ಮನೆಗೆ ಯೇಸುವನ್ನು ಕರೆದಳು, ಆಹ್ವಾನಿಸಿದಳು, ಅಂಗೀಕಾರ ಮಾಡಿದಳು, ಇಳಿಸಿಕೊಂಡಳು, ಔತಣವನ್ನು ಸಿದ್ಧ ಮಾಡಿದಳು, ಆತನಿಗೆ ಭೋಜನ ಪದಾರ್ಥಗಳನ್ನು ಸಿದ್ಧ ಮಾಡಿದಳು. ಅವನಿಗೆ ಏನಾದರೂ ಕೊಡಬೇಕೆಂಬುದಾಗಿ ನಾನಾ ವಿಷಯಗಳನ್ನು ತಯಾರಿ ಮಾಡುತ್ತಾ ಪ್ರಯತ್ನ ಪಡುತ್ತಾ ಇದ್ದಳು ಮಾರ್ತಳು. ಅವಳಿಗೆ ಒಂದು ಸಹೋದರಿ ಇದ್ದಳು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಅವಳ ಹೆಸರು ಮರಿಯ. ಮರಿಯಳು ಎಂಬ ತಂಗಿ ಇದ್ದಳು. ಈಕೆಯು ಸ್ವಾಮಿಯ ಪಾದಗಳ ಬಳಿಯಲ್ಲಿ ಕೂತುಕೊಂಡು ಆತನ ವಾಕ್ಯವನ್ನು ಕೇಳುತ್ತಿದ್ದಳು. ಹಾಲೆಲೂಯ. ನಾವು ಕೂಡ ಒಂದು ಮನೆಗೆ ಹೋಗುವಾಗ ನಾನಾ ಕಾರ್ಯಗಳನ್ನು ನಾವು ಗಮನಿಸುತ್ತೇವೆ. ಅಲ್ಲಿರುವಂತಹ ವ್ಯಕ್ತಿಗಳು, ವಿಷಯಗಳನ್ನು ನಾವು ಗಮನಿಸುವುದು ಉಂಟು ಅಲ್ಲಿ. ಆದರೆ ಇಲ್ಲಿ ನೋಡಿರಿ, ಯೇಸು ಸ್ವಾಮಿ ಕೂಡ ಗಮನಿಸುತ್ತಾ ಇದ್ದಾರೆ. ಮಾರ್ತಳು ಏನು ಮಾಡುತ್ತಾ ಇದ್ದಾಳೆ, ಮರಿಯಳು ಏನು ಮಾಡುತ್ತಾ ಇದ್ದಾಳೆ. ಇವತ್ತು ನಾವು ಏನು ಮಾಡಬೇಕೆಂಬುದಾಗಿ, ಯಾವುದನ್ನು ಆಯ್ಕೆ ಮಾಡಬೇಕು, ಯಾವುದು ಉತ್ತಮ, ಯಾವುದು ಸರಿ, ಯಾವುದು ಪರ್ಮನೆಂಟ್, ಯಾವುದು ನಿರಂತರವಾದ ಆಶೀರ್ವಾದ, ಯಾವುದು ತಾತ್ಕಾಲಿಕವಾದದ್ದು ಎಂಬುದಾಗಿ ನಾವು ತಿಳ್ಕೊಂಡವರಾಗಿರುವಾಗ ನಮ್ಮ ಜೀವನದಲ್ಲಿ ಸಮಾಧಾನ ಇರುತ್ತದೆ, ಗಲಿಬಿಲಿ ಇರುವುದಿಲ್ಲ, ಚಿಂತೆ ಇರುವುದಿಲ್ಲ, ಭಾರ ನಮ್ಮನ್ನು ಭಾರಪಡಿಸುವುದಿಲ್ಲ. ಮರಿಯಳು ಸ್ವಾಮಿ ಬಂದ ತಕ್ಷಣ ಓಡಿ ಹೋಗಿ ಪಾದದಲ್ಲಿ ಕುಳಿತುಕೊಳ್ಳು. She chose the feet of Jesus. ಅಂದರೆ ಯೇಸುವಿನ ಪಾದದಲ್ಲಿ ಹೋಗಿ ಕೂತುಕೊಂಡಳು. ಹೋಗಿ ಕೂತುಕೊಂಡು ವಾಕ್ಯವನ್ನು ಆ ಒಂದು ಉಪದೇಶವನ್ನು ಕೇಳುತ್ತಾ ಇದ್ದಳು, ಬರುವ ಆಲೋಚನೆಗಳನ್ನು ಕೇಳುತ್ತಾ ಇದ್ದಳು, ದೇವರ ಪ್ರಸನ್ನತೆಗೆ ಮುಖ್ಯತ್ವ ಕೊಟ್ಟಳು. ಯೇಸು ಸ್ವಾಮಿಯ ಬಳಿಯಲ್ಲಿ ಕೂತುಕೊಂಡು ವಿಚಾರಿಸುವುದು, ಕೇಳಿಸಿಕೊಳ್ಳುವುದು, ಶಕ್ತಿ ಹೊಂದಿಕೊಳ್ಳುವುದು, ಪ್ರಾರ್ಥಿಸುವುದನ್ನು ಅವಳು ಆರಿಸಿಕೊಂಡಳು, ಪ್ರಾಮುಖ್ಯವಾಗಿ ಎಣಿಸಿದಳು. ಇವತ್ತು ನಮ್ಮ ಜೀವನದಲ್ಲಿ ಪ್ರಾಮುಖ್ಯವಾಗಿ ಯಾವುದಿದೆ? ಯೇಸು ಸ್ವಾಮಿಯ ಪಾದದಲ್ಲಿ ಕುಳಿತುಕೊಂಡು ಆತನ ಸಂಗಡ ಮಾತನಾಡುವುದು, ಆತನಿಗೆ ನಮ್ಮ ಹೃದಯವನ್ನು ಬಿಚ್ಚಿ ಹೇಳುವುದು, ಸುರಿಯುವುದು, ಆತನ ಪಾದದಲ್ಲಿ ಕಣ್ಣೀರು ಸುರಿಸುವುದು ಮಾತ್ರವಲ್ಲದೆ ಆತನ ಪ್ರಸನ್ನತೆಯೇ ನಮಗೆ ಮೊದಲನೆಯ ಒಂದು ಆಯ್ಕೆಯಾಗಿದೆಯಾ? ಆತನ ಪ್ರಸನ್ನತೆ, ಆತನ ಬಾಯಿಂದ ಬರುವ ಆಲೋಚನೆಗಳು ನಮಗೆ ಪ್ರಧಾನವಾಗಿದೆಯಾ ಎಂಬುದಾಗಿ ಇವತ್ತು ಯೋಚನೆ ಮಾಡಿ ಅದನ್ನು ಆಯ್ಕೆ ಮಾಡಿಕೊಳ್ಳೋಣ. ದೇವರೇ, ನನ್ನ ಗತಿ ಹೇಗೆ ಇದ್ದರೂ ಪರವಾಗಿಲ್ಲ, ನನ್ನ ಕಷ್ಟ ಏನಿದ್ದರೂ ಪರವಾಗಿಲ್ಲ, ನಾನು ನಿನ್ನ ಪಾದಕ್ಕೆ ಓಡಿ ಬಂದು ನಿನ್ನ ಪಾದದಲ್ಲಿ ಕುಳಿತುಕೊಳ್ಳುತ್ತೇನೆ, ನಿನ್ನ ಪ್ರಸನ್ನತೆಯನ್ನು ನಾನು ಹುಡುಕುತ್ತೇನೆ, ನಿನ್ನ ಬಾಯಿ ಮಾತುಗಳು, ನಿನ್ನ ಇನ್ಸ್ಟ್ರಕ್ಷನ್, ನಿನ್ನ ಕೌನ್ಸಲ್, ನಿನ್ನ ಆಲೋಚನೆಗಳ ನಾನು ಕೇಳುತ್ತೇನೆ ಸ್ವಾಮಿ. ಮನುಷ್ಯರ ಬಳಿ ಓಡುವುದಿಲ್ಲ, ನಾನೇ ಗಲಿಬಿಲಿಯಾಗುವುದಿಲ್ಲ, ನಾನೇ ಚಿಂತೆ ಮಾಡಿ ಕೊರಗುವುದಿಲ್ಲ ಸ್ವಾಮಿ. ಆತನ ಪಾದವನ್ನು ಹುಡುಕುವವರಿಗೆ ಖಂಡಿತವಾಗಿಯೂ ಸಮಾಧಾನ. ಮರಿಯಳನ್ನು ನೋಡಿ ಯೇಸು ಸ್ವಾಮಿ ಸಂತೋಷಪಟ್ಟರು, ಅವಳನ್ನು ಅಪ್ರಿಷಿಯೇಟ್ ಮಾಡಿದರು, ಅವಳನ್ನು ಶಬಾಷ್ ಎಂಬುದಾಗಿ ಹೇಳಿದರು. ಇವತ್ತು ಒಂದು ಮನೆಯಲ್ಲಿ ಎಷ್ಟು ಜನ ಇದ್ದರೂ ಪರವಾಗಿಲ್ಲ, ಬಟ್ ನಾವು ಮಾಡುವ ಕಾರ್ಯ ಸ್ವಾಮಿ ನೋಡುತ್ತಾ ಇದ್ದಾರೆ. ನಾವು ಇಂಥದ್ದೇ ಮಾಡಬೇಕೆಂಬುದಾಗಿ ಸ್ವಾಮಿ ಎದುರು ನೋಡುತ್ತಾ ಇದ್ದಾರೆ. ಸೊ ನಾವು ಮರಿಯಳ ಹಾಗೆ ಒಂದು ಭಾಗವನ್ನು, ಒಂದು ವಿಷಯವನ್ನು, ನಿರಂತರ ಪರ್ಮನೆಂಟ್ ಆದ ಒಂದು ನಮ್ಮಿಂದ ಕಿತ್ತು ಹೋಗದ ಕಾರ್ಯವನ್ನು ನಾವು ಆಯ್ಕೆ ಮಾಡೋಣವಾ? Let us choose the feet of Jesus, the presence of Jesus, the words of Jesus. ವಾಕ್ಯಗಳು ನಮಗೆ ಸಾಕು, ದೇವರ ಪ್ರಸನ್ನತೆ ನಮಗೆ ಸಾಕು, ಯೇಸು ಸ್ವಾಮಿ ನಮಗೆ ಸಾಕು. Choose him, ಆತನನ್ನು ಆಯ್ಕೆ ಮಾಡೋಣ. ಅನೇಕ ಸಾರಿ ಆತನ ಸೇವೆ ಮಾಡಿ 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 ಆತನನ್ನೇ ಬಿಟ್ಟು ಬಿಡುತ್ತೇವೆ. We choose to serve him, but we don't choose him. ಆತನನ್ನು ಆಯ್ಕೆ ಮಾಡುವುದಿಲ್ಲ. ಇವತ್ತು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ದೇವರೇ, ದೇವರು ನೀನು ಗಮನಿಸುವ ದೇವರಾಗಿದ್ದಿ. ಮಾರ್ತಳನ್ನು ಮರಿಯಳನ್ನು ಗಮನಿಸಿ ನೋಡಿದ್ದಿ, ಯಾವುದು ಸರಿ ಎಂಬುದಾಗಿ ವಿವರಿಸಿ ಹೇಳಿದ್ದಿ ಸ್ವಾಮಿ, ಅರ್ಥ ಮಾಡಿಸಿದ್ದಿ. ಇವತ್ತು ನಮಗೆ ನೀನು ಅರ್ಥ ಮಾಡಿಸಿದ್ದಿ, ಅದಕ್ಕಾಗಿ ಸ್ತೋತ್ರ. ನಾವು ಕೂಡ ನಿನ್ನ ಪಾದವನ್ನು ಆಯ್ಕೆ ಮಾಡಿ ನಿನ್ನ ಆಲೋಚನೆಗಳನ್ನು ಕೇಳಿ ನಿನ್ನ ಪ್ರಸನ್ನತೆಯಲ್ಲಿ ಸಮಯ ಕಳೆಯುವವರಾಗಿ ನಮ್ಮೆಲ್ಲರನ್ನು ಬದಲಿ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸಪ್ಪ, ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಹಾಲೆಲೂಯ. ನೋಡಿ, ಈ ಒಂದು ಮರಿಯಳು ಮಾಡಿದ ಕಾರ್ಯ ಯೇಸು ಸ್ವಾಮಿಗೆ ಸಂತೋಷವಾಯಿತು. ಅದೇ ರೀತಿಯಾಗಿ ನಾವು ನಮ್ಮ ಜೀವನದಲ್ಲಿ ಅದನ್ನು ತಂದುಕೊಳ್ಳೋಣ, ಅಭ್ಯಾಸವನ್ನು ತಂದುಕೊಳ್ಳೋಣ. ದೇವರು ಖಂಡಿತ ನಿಮ್ಮನ್ನು ಕೈ ಬಿಡುವುದಿಲ್ಲ, ನಿಮ್ಮನ್ನು ಎಂದಿಗೂ ಮರೆತು ಬಿಡುವುದಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.